ಪಾವನ ದಯಾಘನ ವನನಿಕೇತನ ಪ್ರಸನ್ನ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ವಿಡಿಯೋ ಬಂದು ನಾನು ನನ್ನ ಹಸ್ಬೆಂಡ್ ಮನೆಗೆ ಶಿಫ್ಟ್ ಆಗಿದ ಮೇಲೆ ಹಾಕಿರುವಂತಹ ಮೊದಲನೇ ವಿಡಿಯೋ ಆಗಿರುತ್ತೆ. ಹಾಗೆಯೇ ಇವತ್ತು ಚಿನ್ನುನ ಅಡ್ಮಿಷನ್ ಮಾಡೋಣ 1ನೇ ಕ್ಲಾಸಿಗೆ ಅಂತ ಹೇಳಿ ಸ್ಕೂಲ್ಗೆ ಬಂದಿದ್ದೀವಿ. ಈ ಸ್ಕೂಲ್ ಬಂದು ಶ್ರೀ ರಾಮಕೃಷ್ಣ ಹಿರಿಯ ಅನುದಾನಿತ ಶಾಲೆ ಬಡ್ಡಡ್ಕ, ಅಂದರೆ ನಮಗೆ ಸ್ವಲ್ಪ ಹತ್ತಿರ ಆಗುವಂತಹ ಶಾಲೆ ಮನೆಗೆ. ಸೊ ಹಾಗಾಗಿ ಇದೇ ಶಾಲೆಯಲ್ಲಿ ಅವನಿಗೆ ಎಜುಕೇಷನ್ ಮುಂದುವರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಪ್ರೋಗ್ರಾಮ್ ಇತ್ತು, ಒಬ್ಬರು ಸರ್ಗೆ ಬೀಳ್ಕೊಡುಗೆ ಸಮಾರಂಭ ಕೂಡ ಇತ್ತು. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಬ್ಯುಸಿ ಆಗಿಬಿಟ್ಟಿದ್ರು. ಹಾಗೆ ಇವರು ಸರ್ ರಾಧಾಕೃಷ್ಣ ಸರ್ ಅಂತ ಹೇಳಿ ನನ್ನ ಯಜಮಾನ್ರಿಗೂ ಕೂಡ ಇವರೇ ಸರ್ ಆಗಿದ್ರಂತೆ. ಈಗ ನನ್ನ ಮಗನಿಗೆ ಕೂಡ ಸರ್ ಆಗಿದ್ದಾರೆ. ತುಂಬ ಒಂದು ಖುಷಿ ಪಡುವಂಥ ವಿಚಾರ. ಹಾಗೆಯೇ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನಿವತ್ತು ನಮ್ಮ ಒಂದು ಚಿಕ್ಕ ರುಟೀನ್, ನಮಗೆ ಸ್ವಲ್ಪ shopping ಎಲ್ಲ ಇದೆ ಅಡ್ಮಿಷನ್ ಎಲ್ಲ ಆದ ಮೇಲೆ, ಹಾಗೆಯೇ ಮನೆಯಲ್ಲಿ ಒಂದು ಚಿಕ್ಕ ವ್ಲಾಗ್ ಎಲ್ಲವನ್ನು ಸೇರಿಸಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ಅನ್ನೋದಾದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಇಲ್ಲಿ ಇದು ಎಲ್ಲ ಕ್ಲಾಸ್ ರೂಮು ಈ ಶಾಲೆಯಲ್ಲಿ. ಮತ್ತು ಜನ್ಯ ಬೆನೀಶಾ ಇಲ್ಲೇ ಓದುವಂಥದ್ದು. ಹಾಗೆಯೇ ಅಕ್ಕನವರು ಎಲ್ಲಿ ಶಾಲೆ ಹೋಗ್ತಾ ಇದ್ದಾರೆ ಅಲ್ಲೇ ಕಳಿಸೋಣ ಅಂತ ಹೇಳಿಬಿಟ್ಟು ನಾನು ನಮ್ಮ ಮನೆಯವರು ಪ್ಲ್ಯಾನ್ ಮಾಡಿಕೊಂಡು ಈ ಶಾಲೆಗೆ ಚಿನ್ನುನ ಅಡ್ಮಿಷನ್ ಮಾಡಿದ್ದೀವಿ. ಇವಾಗ ಅಡ್ಮಿಷನ್ ಎಲ್ಲ ಆಯಿತು. ಅಂದರೆ ಬೇರೆ ಕಾರ್ಯಕ್ರಮ ಇರೋದ್ರಿಂದ ಟೀಚರ್ಸ್ ಎಲ್ಲ ಸ್ವಲ್ಪ ಬ್ಯುಸಿಯಾಗಿದ್ದಾರೆ. ನಾನು ಚಿನ್ನು ಇದಕ್ಕಿಂತ ಮುಂಚೆನೂ ಬಂದಿದ್ದಾನೆ ಈ ಶಾಲೆಗೆ. ಅಂದರೆ ದೊಡ್ಡಪ್ಪ ಅಕ್ಕನವ್ರನ್ನ ಕರ್ಕೊಂಡು ಹೋಗೋಕ್ಕೆ ಬರ್ತಾರಲ್ಲ, ಆವಾಗ ಚಿನ್ನುನ ಕೂಡ ಕರ್ಕೊಂಡು ಬಂದಿದ್ರು. ಇಲ್ಲೆಲ್ಲ ಆಟ ಆಡಿಸೋದು ಎಲ್ಲ ಮಾಡಿದ್ದಾರೆ. ಆಲ್ರೆಡಿ ಈ ಶಾಲೆ ಪರಿಚಯ ಅವನಿಗೆ ತುಂಬ ಚೆನ್ನಾಗಿದೆ, ಎಲ್ಲರನ್ನೂ ನೋಡಿದ್ದಾನೆ ಅವನು. ಹಾಗಾಗಿ ಅವನು ಸ್ವಲ್ಪ ಈ ಶಾಲೆನೇ ಸ್ವಲ್ಪ ಇಂಟ್ರೆಸ್ಟ್ ಪಟ್ಟ, ಹಾಗಾಗಿ ಇದೇ ಶಾಲೆ ಹಾಕಿದ್ದೀವಿ. ಹಾಗೆಯೇ ಇದೆಲ್ಲ ಕೆಲಸ ಮುಗಿಸಿದ ಮೇಲೆ ನಾವು ಸ್ವಲ್ಪ ಸುಳ್ಯಕ್ಕೆ ಹೋಗಬೇಕು ಅಂತ ಹೇಳಿ ಹೊರಡೋ ಅಷ್ಟೊತ್ತಿಗೆ ನಮ್ಮ ಮನೆಯವರ ಫ್ರೆಂಡ್ ಒಬ್ಬರು ಸಿಕ್ಕಿದ್ರು, ಕ್ಲಾಸ್ಮೇಟ್ ಅಂತೆ, ಅವರ ಜೊತೆ ಮಾತಾಡ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ನೀವು ಶಾಲೆ ವಾತಾವರಣ ನೋಡ್ಬೋದು, ತುಂಬ ಚೆನ್ನಾಗಿದೆ. ಶಾಲೆ ತುಂಬ ಚಿಕ್ಕದು ಅಂತ ಅನಿಸ್ಬೋದು ಕೆಲವರಿಗೆ, ಆದರೆ ಶಾಲೆ ಒಂದು ವಾತಾವರಣ ತುಂಬ ಚೆನ್ನಾಗಿದೆ. ಹಾಗೆಯೇ ಇಲ್ಲಿ ಅಂಗನವಾಡಿ ವ್ಯವಸ್ಥೆ ಕೂಡ ಇದೆ. ಶಾಲೆಯಿಂದ ಮೇಲ್ಗಡೆನೆ ಅಂಗನವಾಡಿ ಇದೆ. ಮುಂದಕ್ಕೆ ನನಗೆ ಚಿಂಟುನ ಅಂಗನವಾಡಿಗೆ ಕಳ್ಸೋಕೆ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅನ್ನೋದು ಒಂದು ತಲೆಯಲ್ಲಿ ಇಟ್ಕೊಂಡು ಚಿನ್ನುನ ಇಲ್ಲಿ ಶಾಲೆಗೆ ಹಾಕಿರುವಂಥದ್ದು. ಹಾಗೆಯೇ ಅಲ್ಲಿ ಅಡ್ಮಿಷನ್ ಎಲ್ಲ ಆದ ಮೇಲೆ ನಾವು ಸುಳ್ಯಕ್ಕೆ ಬಂದ್ವಿ. ಸ್ವಲ್ಪ ಕೆಲಸ ಇತ್ತು, ಪರ್ಚೇಸಿಂಗ್ ಎಲ್ಲ ಇತ್ತು. ಹಾಗೆಯೇ ಸ್ವಲ್ಪ ರಬ್ಬರ್ ಕೊಡೋದಿತ್ತು. ಹಾಗೆಯೇ ಇಲ್ಲಿ ರಬ್ಬರ್ ತಗೊಳ್ಳೋವಂಥ ಜಾಗ ಇದು. ಹಾಗಾಗಿ ಇಲ್ಲಿ ನಮ್ಮ ಮನೆಯವರು ರಬ್ಬರೆಲ್ಲ ಕೊಡೋಕ್ಕೆ ಬಂದಿದ್ದಾರೆ ನೋಡಿ. ಇದೆಲ್ಲ ಕೆಲಸ ಮುಗಿಸಿದ ಮೇಲೆ ಸ್ವಲ್ಪ shopping ಇದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ?
ಹಾಗೆಯೇ ಫ್ರೆಂಡ್ಸ್, ರಬ್ಬರೆಲ್ಲ ಕೊಟ್ಟಾಯಿತು. ಇವಾಗ ನಾವು ಸ್ವಲ್ಪ ಫ್ಯಾನ್ಸಿಗೆ ಬಂದಿದ್ದೀವಿ. ಅಂದರೆ ಚಿನ್ನುನ ಬರ್ತಡೇ ಇನ್ನೇನು ಹತ್ತಿರದಲ್ಲಿ ಇದೆ. ಮತ್ತು ನಾನು ಮನೆಗೆ ಇನ್ನು ಮನೆಯಲ್ಲೇ ಇರೋದಲ್ಲ, ಹಾಗಾಗಿ ನನಗೆ ಏನೆಲ್ಲ ವಸ್ತುಗಳು ಬೇಕು ಎಲ್ಲವನ್ನು ತಗೊಳ್ಬೇಕು ಅಂತ ಹೇಳಿಬಿಟ್ಟು ಇದೆ ಫ್ಯಾನ್ಸಿಗೆ ಬಂದಿದ್ದೀವಿ. ಇದು ಸುಳ್ಯದಲ್ಲಿರುವಂಥ ಒಂದು ಫ್ಯಾನ್ಸಿ. ಎಲ್ಲ ಐಟಮ್ಸು ಇಲ್ಲಿ ಸಿಗುತ್ತೆ, ಆಲ್ ಇನ್ ಒನ್ ಅನ್ನೋ ಥರ. ಹಾಗಾಗಿ ಇಲ್ಲಿ ಬಂದಿದ್ದೀವಿ. ಮತ್ತು ಚಿಂಟು ಅಂತೂ ಹೇಳಿದ ಮಾತೇ ಕೇಳಲ್ಲ ಫ್ರೆಂಡ್ಸ್. ಅವನು ಏನೋ ಒಂದು ಹಿಡ್ಕೊಂಡಿದ್ದಾನೆ, ಪಟಾಕಿ ಅಂತೆ, ಚಿಕ್ಕ ಚಿಕ್ಕ ಪಟಾಕಿ ಬರುತ್ತೆ, ಏನೋ ಬೆಳ್ಳುಳ್ಳಿ ಪಟಾಕಿ ಅಂತ ಹೇಳ್ತಾರೆ ಮಕ್ಕಳೆಲ್ಲ. ಕೆಳಗಡೆ ಹೀಗೆ ನೆಲಕ್ಕೆ ಹೊಡೆದ್ರೆ ಅದು ಸಿಡಿಯುತ್ತೆ ಆ ಥರ. ಅಂದರೆ ಡೇಂಜರ್ಸ್ ಏನಲ್ಲ ಅದು, ಮಕ್ಳಿಗೆ ಕೊಡ್ಬೋದು, ಪರವಾಗಿಲ್ಲ, ಮಕ್ಕಳಿಗಂತಲೇ ಇರುವಂತಹ ಒಂದು ಪಟಾಕಿ ಅಂತ ಹೇಳ್ಬೋದು. ಮತ್ತು ಇಲ್ಲಿಂದೆಲ್ಲ ನಾವು ಸ್ವಲ್ಪ shopping ಎಲ್ಲ ಮಾಡಿಬಿಟ್ಟು ಮತ್ತೆ ಇವಾಗ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಸುಳ್ಯದಿಂದ ನಮ್ಮ ಮನೆ ಕಡೆ ಹೋಗುವಂಥ ರೋಡ್ ಇದು. ಸ್ನೇಹಿತರೆ, ಏನಪ್ಪ ಅಂತ ಹೇಳಿದರೆ, ನಾವು ಇಷ್ಟು ದಿನ ಅಂದರೆ ಕೇರಳದಿಂದ ಮನೆಗೆ ಬರ್ತಿದ್ವಿ, ಹೋಗ್ತಿದ್ವಿ. ಹಾಗಾಗಿ ಏನು ಎಷ್ಟು ನಮಗೆ ಅವಶ್ಯಕತೆ ಇರುತ್ತೋ ಅಷ್ಟು ವಸ್ತುಗಳನ್ನು ಮಾತ್ರ ಇಟ್ಕೊಳ್ತಾ ಇದ್ದೆ. ಹಾಗಾಗಿ ಇನ್ನೂ ಅಂದರೆ ನಾವು ಇಲ್ಲೇ ಇರಬೇಕು, ನಾನು ಪರ್ಮನೆಂಟಾಗಿ ಮಕ್ಕಳು ನಾವು ಇಲ್ಲೇ ಇರ್ತೀವಿ. ಅಂದರೆ ನಮ್ಮ ಮನೆಯವರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ನಮಗೆ ಏನೆಲ್ಲ ಅವಶ್ಯಕತೆ ವಸ್ತುಗಳು ಬೇಕು, ನನಗೆ ಎಮರ್ಜೆನ್ಸಿ ವಸ್ತುಗಳು ಏನೆಲ್ಲ ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡೋದಿತ್ತು. ಅದಕ್ಕೋಸ್ಕರನೇ ನಾವು ಸುಳ್ಯಕ್ಕೆ ಹೋಗಿದ್ದು. ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ ಫ್ರೆಂಡ್ಸ್, ನನಗೆ ತುಂಬ ಜನ ಕ್ವಶನ್ ಮಾಡ್ತಾ ಇದ್ದಾರೆ. ಕೆಲವು ಕ್ವಶನ್ಗಳು ಕೆಲವ್ರ ತಲೆಯಲ್ಲಿ ಇದೆ. ಅಂದರೆ ನೀನು ಯಾಕೆ ಹಸ್ಬೆಂಡ್ ಮನೆಗೆ ಇನ್ನು ಶಿಫ್ಟ್ ಆಗೋದು, ಕೇರಳದಲ್ಲೇ ಇರ್ಬೋದಿತ್ತಲ್ಲ, ಮಗನ ಯಾಕೆ ಅದೇ ಸ್ಕೂಲಿಗೆ ಹಾಕಿದ್ದು, ಹಾಗೆಯೇ ನಿನ್ನ ತಂದೆ ಬಗ್ಗೆ ಹೇಳು, ಅದು ಎಲ್ಲ ತುಂಬ ಕ್ವಶನ್ನು ಕೆಲವರೆಲ್ಲ ಕೇಳ್ತಾ ಇದ್ದಾರೆ. ಅದು ಎಲ್ಲವನ್ನು ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ. ಹಾಗೆ ಇದೆಲ್ಲ ಕೆಲಸವನ್ನು ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ನೀವು ನೋಡ್ತಾ ಇರ್ಬೋದು, ಮನೆಗೆ ಇದು ಸಾಯಂಕಾಲದಿಂದ ನಾನು ಕಂಟಿನ್ಯೂ ಮಾಡಿದ್ದೀನಿ ಈ ವಿಡಿಯೋವನ್ನು. ಮಕ್ಕಳು ಎಲ್ಲ ಸ್ಕೂಲು ಮುಗಿಸ್ಕೊಂಡು ಬಂದಿದ್ದಾರೆ. ಜನ್ಯ ಬೆನಿಷ ಇಬ್ಬರು ಬಂದಿದ್ದಾರೆ. ಸೊ ಹಾಗಾಗಿ ಚಿಂಟುನು ನಿದ್ದೆ ಮಾಡಿ ಎದ್ದಿದ್ದ ಆವಾಗಷ್ಟೇ. ಇಲ್ಲಿ ಆಟ ಶುರುವಾಗಿದೆ ಇವ್ರದ್ದು ಎಲ್ರದ್ದು. ಇನ್ನು ಅವರೆಲ್ಲರೂ ಒಟ್ಟಿಗೆ ಸೇರಿದ್ರು ಅಂದರೆ ನಮ್ಮ ಮಾತೇ ಕೇಳಲ್ಲ ಅವರು, ಅಷ್ಟು ಆಟ ಆಡ್ಬಿಡ್ತಾರೆ. ಚಿನ್ನುಗಿನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ, ಇವಾಗಷ್ಟೇ ಅಡ್ಮಿಷನ್ ಮಾಡಿದ್ದೀವಲ್ಲ, ಇನ್ನು ನಾಳೆಯಿಂದ ನೋಡಬೇಕು ಅವನ ಕತೆ ಏನು ಅಂತ ಹೇಳಿಬಿಟ್ಟು. ಹೋಮ್ವರ್ಕ್ ಎಲ್ಲ ಸ್ಟಾರ್ಟ್ ಆದಮೇಲೆ ಅವ್ನು ಸ್ವಲ್ಪ ಸೈಲೆಂಟ್ ಆಗ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಮನೆಯವರ ತಮ್ಮನ ಮಗ ಇದ್ದಾನಲ್ಲ, ಅವನು ಇವನು ಸೇರಿದರೆ ಊರೇ ಮುಳುಗಿಸಿ ಬರ್ತಾರೆ ಅವರು. ಹಾಗೆ ಸ್ವಲ್ಪ ಮನೆ ಹತ್ರ ಎಲ್ಲ ಕ್ಲೀನಿಂಗ್ ಇತ್ತು, ಅದೆಲ್ಲ ಮಾಡಿಕೊಂಡು ನೋಡಿ ಇಲ್ಲಿ ಎಲ್ಲ ಅಂದರೆ ಇವಾಗೆಲ್ಲ ರಬ್ಬರ್ಗೆ ಪ್ಲಾಸ್ಟಿಕ್ ಹಾಕುವಂಥ ಒಂದು ಕೆಲಸ ನಡೀತಾ ಇರುತ್ತೆ, ಮಳೆಗಾಲಕ್ಕೆ ಬೇಕಾಗಿರುವಂತಹ ಪ್ರಿಪರೇಷನ್. ಅದಕ್ಕೆ ಆ ಕೆಲಸಕ್ಕೋಸ್ಕರ ಎಲ್ಲ ಗಂಡ್ಮಕ್ಳು ಬಂದಿರ್ತಾರೆ. ಒಂದೊಂದು ದಿನ ಒಬ್ಬೊಬ್ಬರ ಮನೆಯಲ್ಲಿ ಕೆಲಸ ಇರುತ್ತೆ, ಹಾಗಾಗಿ ಎಲ್ಲ ಒಟ್ಟು ಸೇರಿಬಿಟ್ಟಿದ್ದಾರೆ ಇಲ್ಲಿ. ಮಕ್ಕಳಿಗಂತೂ ಖುಷಿನೋ ಖುಷಿ, ಎಲ್ಲ ಸೇರಿಕೊಂಡು ಆಟ ಆಡ್ತಾ ಇದ್ದಾರೆ ಈಗ ಸಂಜೆ ಹೊತ್ತಲ್ಲ ಹಾಗಾಗಿ. ಮತ್ತು ಇದು ನಾನು ಸಂಜೆ ಹೊತ್ತು ಕಂಟಿನ್ಯೂ ಮಾಡಿರುವಂತಹ ವಿಡಿಯೋ ಆಗಿರೋದ್ರಿಂದ ಎಲ್ಲರೂ ಸ್ವಲ್ಪ ಫ್ರೀ ಆಗಿದ್ದರು, ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು. ನೋಡಿ ನಮ್ಮ ಭಾವ, ದೊಡ್ಡ ಭಾವ ರವಿ ಭಾವ ಅವರು ಮಕ್ಕಳ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಅಂದರೆ ಎಷ್ಟೇ ಹಗಲಿಡೀ ಎಷ್ಟೇ ಕೆಲಸ ಮಾಡಿ ಸುಸ್ತಾಗಿದ್ದರೂ ಕೂಡ ಮಕ್ಕಳ ಜೊತೆ ಸೇರಿದಾಗ ಅವರು ಒಂದು ಮಕ್ಕಳ ಥರನೇ ಆಟ ಆಡ್ತಾರೆ. ಅವರು ಸ್ವಲ್ಪ <laughs> ಮಕ್ಕಳ ಜೊತೆ ತುಂಬಾ ಫ್ರೀಯಾಗಿರ್ತಾರೆ, ಅದೊಂದು ಖುಷಿ ಆಗುತ್ತೆ. ಅವರು ಏನೋ ಆ್ಯಕ್ಷನ್ ಮಾಡ್ತಾ ಇದ್ದಾರೆ, ಅದಕ್ಕೆ ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ ನೋಡಿ ಯಾವ ಥರ. ಜತ್ತು ಅಂತೂ ತುಂಬ ಆಶ್ಚರ್ಯದಿಂದ ನೋಡ್ತಾ ಇದ್ದಾನೆ. ಚಿಂಟುಗೂ ಇವ್ರು ಏನು ಮಾಡ್ತಾ ಇದ್ದಾರಪ್ಪ ಅಂತ ಅಂದ್ಕೊಂಡು ನೋಡ್ತಾ ಇದ್ದಾನೆ. ನೋಡ್ತಾ ಇರ್ಬೋದು ನೀವು. ಅಂದರೆ ಖುಷಿಯಾಗುತ್ತೆ. ಎಲ್ಲ ಮಕ್ಕಳನ್ನು ಕರ್ಕೊಂಡು ತುಂಬ ಚೆನ್ನಾಗಿ ಆಟ ಆಡಿಸ್ತಾರೆ ಅವರು. ಒಂದು ಹೊರಗಡೆ ಹೋಗಿ ಕೆಲಸ ಮಾಡಿ ಬರ್ತಾರೆ, ಸುಸ್ತಾಗಿದೆ ಅಂತ ಹೇಳಿ ಒಂದು ಕಡೆ ಕೂತ್ಕೊಳ್ಳಲ್ಲ. ಮಕ್ಕಳು ಆಟ ಆಡುವಾಗ ಅವ್ರ ಜೊತೆ ಹೋಗಿ ಸೇರ್ಕೊಳ್ತಾರೆ, ದೊಡ್ಡವರು ಕೆಲಸ ಮಾಡುವಾಗ ಅಲ್ಲಿ ಹೋಗ್ತಾರೆ. ಒಂಥರ ಫುಲ್ ಆ್ಯಕ್ಟಿವ್ ಆಗಿರ್ತಾರೆ, ತುಂಬ ಖುಷಿಯಾಗುತ್ತೆ. ಹಾಗೆಯೇ ಇನ್ನೂ ನಮ್ಮ ದೊಡ್ಡ ಭಾವನ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಅಂದರೆ ನನ್ನ ದೊಡ್ಡ ಮಗನನ್ನು ಇವಾಗ ಅವರೇ ಕರ್ಕೊಂಡು ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಶಾಲೆಗೆ. ನಾಳೆಯಿಂದ ಅವರೇ ಕರ್ಕೊಂಡು ಹೋಗಬೇಕು, ಬರಬೇಕು. ಸೊ ಹಾಗಾಗಿ ಈ ಒಂದು ವಿಷಯದಲ್ಲಿ ನಾನು ಸ್ವಲ್ಪ ಭಾವನ ಮೇಲೆ ಡಿಪೆಂಡ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಅಂದರೆ ನಮ್ಮದು ರೋಡು ಚೆನ್ನಾಗಿಲ್ಲದೆ ಇರೋ ಕಾರಣ ನಮಗೆ ನನ್ನ ಬಿಟ್ಟು ಬರೋದು, ಕರ್ಕೊಂಡು ಬರೋದು ತುಂಬಾ ಕಷ್ಟ ಆಗ್ತಾ ಇದೆ. ಹಾಗಾಗಿ ಇನ್ನೂ ಬೇರೆ ಇವಾಗ ಬೇರೆ ಮಳೆ ಸ್ಟಾರ್ಟ್ ಆಗ್ತಾ ಇದೆ ಅಲ್ಲ, ಹಾಗಾಗಿ ಕಷ್ಟ ಆಗ್ತಾ ಇದೆ. ಮತ್ತು ನೋಡಿ ಇಲ್ಲಿ ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಇವಳು ನಮ್ಮ ಮನೆ ಗೊಂಬೆ ಅಂತಲೇ ಹೇಳ್ಬೋದು, ಚಿಕ್ಕವಳು. ಮೊಮ್ಮಕ್ಕಳಲ್ಲಿ ಇವಳು ಚಿಕ್ಕವಳು, ಹುಡುಗಿ ಬೇರೆ. ಹಾಗೆ ದೊಡ್ಡವರು ಇಬ್ಬರು ಹೆಣ್ಮಕ್ಳು. ಹಾಗೆ ಕೊನೆಯವಳು ಇವಳು ಯಾನ್ವಿಕಾ, ಅವಳು ಹುಡುಗಿನೇ. ಮತ್ತು ಮಧ್ಯದಲ್ಲಿ ಇರೋರು 4 ಜನ ಗಂಡು ಮಕ್ಕಳು, ಚಿನ್ನು, ಜತಿನ್, ಚಿಂಟು, ಹಾಗೆಯೇ ದೇವಾಂಶ. ಹಾಗೆ ಅವರೆಲ್ಲ ನೋಡಿ ಸೇರ್ಕೊಂಡು ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಮತ್ತು ಇಲ್ಲಿ ನೋಡಿ ಅವಳು ನೋಡ್ತಾ ಇದ್ದಾಳೆ, ಎಲ್ಲರೂ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಮತ್ತು ಈ ವಿಡಿಯೋ ಮಾಡಿರುವಂಥದ್ದು ಜನ್ಯ, ಹಾಗಾಗಿ ಅವಳಿಗೆ ಹೆಂಗೆ ಇಷ್ಟ ಬಂತ ಹಾಗೆ ವಿಡಿಯೋ ಮಾಡ್ತಾ ಇದ್ದಾಳೆ. ಒಂದೊಂದು ಸತಿ ಒಂದೊಂದು ಥರ ಮೊಬೈಲ್ ಪೊಸಿಷನ್ ಇಟ್ಕೊಂಡು ವಿಡಿಯೋ ಮಾಡ್ತಾಳೆ, ಅವಳಿಗೆ ಅಷ್ಟೊಂದು ಗೊತ್ತಿಲ್ಲ. ಮತ್ತು ಅವಳಿಗೂ ಸ್ವಲ್ಪ ನಾನು ವಿಡಿಯೋ ಮಾಡೋದನ್ನೆಲ್ಲ ನೋಡಿ ನೋಡಿ ಅವಳು ಮೊಬೈಲಲ್ಲಿ ಏನೋ ಜನ್ಯ ಡ್ರೀಮ್ ವರ್ಲ್ಡ್ ಚಾನಲ್ ಅಂತ ಏನೋ ಒಂದು ಸ್ಟಾರ್ಟ್ ಮಾಡಿದ್ದಾಳೆ ಇವಾಗ. ತುಂಬ ಚೆನ್ನಾಗಿ ಮಾತಾಡ್ತಾಳೆ. ಹಾಗೆ ಅವಳಿಗೂ ಸ್ವಲ್ಪ ಪ್ರೋತ್ಸಾಹ ಕೊಡ್ತೀನಿ ನಾನು. ಅಂದರೆ ಮಕ್ಕಳಿಗೆ ಸ್ವಲ್ಪ ಯಾವುದಾದ್ರೂ ಒಂದು ವಿಷಯದಲ್ಲಿ ಇಂಟ್ರೆಸ್ಟ್ ಬೇಕು, ಓದೋದ್ರಲ್ಲೂ ಅವಳು ಇಂಟ್ರೆಸ್ಟ್ ತೋರಿಸ್ತಾಳೆ. ಹಾಗೆಯೇ ಅವಳಿಗೆ ಏನೋ ಅವಳದೇ ಒಂದು ಚಾನಲ್ ಅಂತೆ ಇವಾಗ, ಜನ್ಯ ಡ್ರೀಮ್ ವರ್ಲ್ಡ್ ಚಾನಲ್ ಅಂತೆ. ಅದನ್ನು ಕೂಡ ನಾನು ಮುಂದೆ ಒಂದಿನ ಅವಳ ಬಾಯಲ್ಲೇ ಹೇಳಿಸ್ತೀನಿ, ನೋಡ್ಬೋದು ನೀವು. ಹಾಗೆ ನೋಡಿ ಇಲ್ಲಿ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಅಂದರೆ ನಮ್ಮ ಚಿಂಟುಗಂತೂ ಏನೋ ಗೊತ್ತಿಲ್ಲ, ಖುಷಿನೋ ಖುಷಿ ಅವನಿಗೆ. ಅಂದರೆ ಇಷ್ಟು ಜನ ಒಟ್ಟಿಗೆ ಸೇರೋದು ಇದೆಲ್ಲ ತುಂಬ ಅಪರೂಪ. ಏನೋ ನಾವು ಇಲ್ಲಿಗೆ ಮನೆಗೆ ಬಂದರೆ ಅಷ್ಟೇ ಎಲ್ಲರೂ ಸಿಗ್ತಾರೆ, ಇಲ್ಲ ಅಂದರೆ ನಾಲ್ಕು ಗೋಡೆ ಮಧ್ಯದಲ್ಲೇ ಇರುವಂಥದ್ದು. ಮತ್ತು ಹಾಗೆ ಇಲ್ಲಿ ಅವರು ಮೇಲ್ಗಡೆ ಭಾವ ಮತ್ತು ಇನ್ನೊಬ್ಬರು ಅಣ್ಣ, ನಮ್ಮ ಮನೆಯವರ ದೊಡ್ಡಪ್ಪನ ಮಗ ಅವರು ಒಬ್ಬರು ದೊಡ್ಡವರು, ಮತ್ತು ಹಾಗೆ ಇನ್ನೊಬ್ರು ನಮ್ಮ ರಿಲೇಷನ್. ಹಾಗೆ ಅವರೆಲ್ಲ ಕೆಲಸ ಮುಗಿಸಿ ಹೋಗ್ತಾ ಇದ್ದಾರೆ. ಚಿಂಟು ಅಂತೂ ಹೇಳಿದ್ದೆ ಕೇಳಲ್ಲ, ಒಳಗಡೆ ಅಂತೂ ಬರ್ತಾನೆ ಇರಲಿಲ್ಲ ಅವನು. ಅವರಿಗಂದರೆ ಖುಷಿ, ಮಕ್ಕಳೆಲ್ಲ ಒಟ್ಟಿಗೆ ಸೇರ್ತಾರಲ್ಲ, ಆಟ ಆಡೋದು ಅಷ್ಟೇ. ಇದಂದರೆ ನಾವು ಬಂದು ನೆಕ್ಸ್ಟ್ ಡೇ ಇದು, ಹಾಗಾಗಿ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಮತ್ತು ಇಲ್ಲಿ ಯಾನ್ವಿಕ ನೋಡಿ, ಅವಳು ಇಲ್ಲಿ ಅತ್ತೆ ನೆಟ್ಟಿರುವಂತಹ ಒಂದು ಬೇವಿನ ಗಿಡ ಇದೆ, ಅದು ತುಂಬ ಪರಿಮಳ ಇದೆ ಎಲೆ, ಬೇವಿನ ಎಲೆ.
ಒಗ್ಗರಣೆ ಎಲೆ ಅಂತ ಹೇಳ್ತಾರೆ. ಹಾಗೆ ಅದನ್ನು ಚಿಕ್ಕ ಗಿಡದಿಂದ ಎಲ್ಲ ಕುಯ್ದು ಕುಯ್ದು ಹಾಕ್ತಾ ಇದ್ದಾಳೆ. ನಾನು ಅವಳನ್ನೇ ನೋಡ್ತಾ ಇದ್ದೆ. ಮತ್ತು ಇದು ನಾನೇ ಮಾಡಿರುವಂಥ ವಿಡಿಯೋ. ಹಾಗೆಯೇ ಸೀದಾ ಹೋದೆ ಅವಳ ಹತ್ರ, ಕೊಡು ನಾವು ಏನಾದರೂ ಸಾಂಬಾರು ಏನಾದರೂ ಮಾಡೋಣ ಕೊಡು ಅಂತ ಹೇಳಿದ್ದಕ್ಕೆ ಕೊಡ್ತಾ ಇದ್ದಾಳೆ. ಅಂದರೆ ಇವಳು ನನ್ನ ಜೊತೆ ಅಷ್ಟೊಂದು ಇವಾಗ ಬರ್ತಾ ಇಲ್ಲ, ಇನ್ನು ಮುಂದಕ್ಕೆ ನೋಡಬೇಕು ಬರ್ತಾಳೆ ಏನಂದರೆ. ನನಗೆ ಅಂದರೆ ನಾವು ಯಾವಾಗಲಾದರೂ ಅಪರೂಪಕ್ಕೆ ಬರೋದು ಹೋಗೋದು ಅಷ್ಟೇ ಅಲ್ವಾ, ಅಷ್ಟೊಂದು ಮಿಂಗಲ್ ಆಗ್ತಿರ್ಲಿಲ್ಲ. ಮತ್ತು ಅವಳಿಗೆ ಸ್ವಲ್ಪ ಜೋರಾಗಿ ಒಂಚೂರು ಜೋರು ದೊಡ್ಡ ವಾಯ್ಸಲ್ಲಿ ಮಾತಾಡಿದರೆ ಅವಳು ಅತ್ತು ಬಿಡ್ತಾಳೆ. ನಾನು ಹಾಗಾಗಿ ಜಾಸ್ತಿ ಹೋಗಲ್ಲ ಅವಳನ್ನು ಕರೆಯೋಕ್ಕೆ. ಮತ್ತು ಇಲ್ಲಿ ಏನು ನಡೀತಾ ಇದೆ ಕಾರ್ಯಕ್ರಮ ಅಂತ ಹೇಳಿದರೆ, ನಮ್ಮ ದೊಡ್ಡ ಭಾವ ಒಂದು ಭಜನಾ ತಂಡವನ್ನೇ ಕಟ್ಟಿದ್ದಾರೆ. ಅಂದರೆ ಕೆಲವು ಕಡೆ ಹೇಳ್ಕೊಡೋಕ್ಕೆಲ್ಲ ಹೋಗ್ತಾರೆ. ಮತ್ತು ಇಲ್ಲಿ ನಮ್ಮ ಸಂಘದಿಂದ ಕೂಡ ಭಜನಾ ತಂಡವನ್ನು ಮಾಡಿದ್ರು ಅವರು. ಹಾಗೆಯೇ ಈಗ ಶಾಲೆಯಲ್ಲಿ ಕೂಡ ಒಂದು ಭಜನಾ ತಂಡವನ್ನು ಮಾಡಿದ್ದಾರೆ ಲೇಡೀಸಿದ್ದು. ಅದಕ್ಕೆ ನಮ್ಮ ಭಾವನೆ ಕೋಚರಾಗಿ ಹೋಗ್ತಾ ಇದ್ದಾರೆ. ಮತ್ತು ಬೇರೆಯವರು ಕೂಡ ಇದ್ದಾರೆ. ಹಾಗೆಯೇ ಈ ಶಾಲೆಯಲ್ಲಿ ಮಾಡ್ತಾ ಇರುವಂಥ ಒಂದು ತಂಡಕ್ಕೆ ಅವರೇ ಕೋಚರಾಗಿ ಹೋಗ್ತಾ ಇದ್ದಾರೆ. ಹಾಗೆ ಇಲ್ಲಿ ಇವು ಹುಡುಗಿ ನಮ್ಮ ಅಕ್ಕ ಇದ್ದಾರಲ್ಲ, ಅವರ ಅಕ್ಕನ ಮಗಳು ಸರಿತಾ ಅಂತ ಅವಳ ಹೆಸರು. ಅವಳು ಇಲ್ಲೇ ಇದ್ದಾಳೆ, ನಮ್ಮ ಮನೆಯಲ್ಲೇ ಇದ್ದಾಳೆ. ಹಾಗಾಗಿ ಅವರೆಲ್ಲ ಸೇರಿಕೊಂಡು ಭಜನಾ ಡಾನ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ಭಜನಾ ಕುಣಿತ ಮಾಡ್ತಾ ಇದ್ದಾರೆ. ಅದು ಮ್ಯೂಸಿಕ್ ಬೇರೆ ಥರನೇ ಇತ್ತು. ಅಂದರೆ ನಮ್ಮ ಭಾವ DJ ಹಾಕ್ಬಿಟ್ಟಿದ್ರು ಇಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕೆ ಅಂತ ಹೇಳಿಬಿಟ್ಟು. ಅದು ಏನು ವಾಯ್ಸ್ ಕೊಡೋ ಹಂಗಿಲ್ವಲ್ಲ, ಅದಕ್ಕೋಸ್ಕರ ನಾನು ಅದನ್ನೆಲ್ಲ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಚಿಂಟುನು ತುಂಬ ಚೆನ್ನಾಗಿ ಕುಣಿತಾ ಇದ್ದ, ಅದರೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಇಲ್ಲಿ ಅಣ್ಣ ತಮ್ಮಂದರು <laughs> ಸೇರಿಕೊಂಡು. ಹಾಗೆಯೇ ನಮ್ಮ ಮನೆಯವರಿಗೆ ಕುಣಿಬೇಕು ಅಂತ ಅನಿಸುತ್ತೆ ಅವರೆಲ್ಲ ಕುಣಿಯೋದು ನೋಡಿ, ಆದರೆ ಅವರು ಅಷ್ಟೊಂದು ಕುಣಿಯೋಕ್ಕೆ ಹೋಗಲ್ಲ. ಎಲ್ಲ ಜೋಶಲ್ಲಿ ಏನೋ ಕುಣಿತಾ ಇದ್ದಾರೆ. ಚಿನ್ನುಗೆ ಏನಾಯ್ತೋ ಗೊತ್ತಿಲ್ಲ, ಅವರು DJ ಬೇರೆ ಸಾಂಗು ಹಾಕಿ ತೆಗೆದ್ಬಿಟ್ಟು ಭಜನೆ ಸಾಂಗು ಬಂದ ತಕ್ಷಣ ಇವನು ಸ್ವಲ್ಪ ಸೈಲೆಂಟ್ ಆಗಿಬಿಟ್ಟ. ಯಾಕೆ ಅಂತ ಗೊತ್ತಿಲ್ಲ, ಅವನಿಗೆ ಬೇಕಾಗಿರೋ ಸಾಂಗ್ ಬಂದಿಲ್ಲ ಅಂತೆ ಅಲ್ಲಿ, ಹಾಗಾಗಿ ಸ್ವಲ್ಪ ಸೈಲೆಂಟ್ ಆಗಿಬಿಟ್ಟ. ಅದಕ್ಕೆ ನಮ್ಮ ಮನೆಯವರು ಸ್ವಲ್ಪ ಆಟ ಆಡಿಸ್ತಾ ಇದ್ದಾರೆ, ಏನಾಯಿತು ನಿನಗೆ ಅಂತ ಹೇಳಿಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಸ್ಟೆಪ್ಸ್ ಹಾಕ್ತಾ ಇದ್ದಾರೆ ನೋಡಿ. ಒಂದು ಲೇಡೀಸ್ ಟೀಮನ್ನೇ ಕಟ್ಟಿದ್ದಾರೆ ಅವರು, ನಮ್ಮ ಭಾವ. ಮುಂದಕ್ಕೆ ಗೊತ್ತಿಲ್ಲ, ಅವರು ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಡಾನ್ಸ್ ಮಾಡ್ಬೋದು. ಮತ್ತು ಲಾಸ್ಟಿಗೆ ಇಲ್ಲಿ ಹುಲಿ ಡಾನ್ಸ್ ಅಂತೆ, ಹುಲಿ ಡಾನ್ಸ್ ಸ್ಟಾರ್ಟ್ ಆಯಿತು, ಹುಲಿ ಕುಣಿತ ಅಂತ ಹೇಳ್ಬಿಟ್ಟು. ನೋಡಿ ನಮ್ಮ ಮನೆಯವರು ಕುಣಿಯೋದಂತೂ ನೋಡಿದರೆ ನಂಗೆ ತುಂಬಾ ನಗು ಬರ್ತಾ ಇತ್ತು. ಅದಕ್ಕೆ ಇಲ್ಲಿ 3 ಹುಲಿ ಬಂದಿದೆ, ಎಲ್ಲ ಸೈಡಿಂದ ಹೋಗಿ ಅಂತ ಹೇಳ್ತಾ ಇದ್ದೆ ನಾನು. ಮತ್ತು ಚಿನ್ನು ಸ್ವಲ್ಪ ಸೈಲೆಂಟ್ ಆದ, ಚಿಂಟುಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ, ಇವಾಗ ಎಲ್ಲ ಡಾನ್ಸ್ ಮಾಡಿದ್ದು ನೋಡಿದರೆ ಅವನು ಕೂಡ ಕುಣಿತಾನೆ. ಹಾಗಾಗಿ ನೀವು ನೋಡ್ತಾ ಇರ್ಬೋದು, ನಾವು ಎದುರುಗಡೆಯಿಂದ ವಿಡಿಯೋ ಮಾಡೋಣ ಅಂತ ಈ ಕಡೆ ಬಂದೆ. ಎಲ್ಲ ಹೆಣ್ಮಕ್ಳೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದೀವಿ ನಾವು. ನಮ್ಮ ಮನೆಯವರು ಯಾಕೋ ಹುಲಿ ಡಾನ್ಸ್ ಅಂತ ಮಾಡೋಕ್ಕೆ ಹೋದರೆ ನನಗದು ಯಕ್ಷಗಾನ ಸ್ಟೆಪ್ ಥರ ಕಾಣ್ತಾ ಇತ್ತು. ಹಾಗಾಗಿ ನಾನು ಸ್ವಲ್ಪ ನಗು ಬಂದ್ರೂ ನಗುನ ಕಂಟ್ರೋಲ್ ಮಾಡಿ ವಿಡಿಯೋನ ಮಾಡ್ತಾ ಇದ್ದೆ. ಚಿಂಟು ಕೂಡ ಅವರೆಲ್ಲ ಹೇಗೆ ಮಾಡ್ತಾರೋ ಹಾಗೇ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದ. ಅದೊಂದು ಸ್ವಲ್ಪ ಖುಷಿ ಆಯಿತು ನನಗೆ, ಇಂಟ್ರೆಸ್ಟ್ ಇದೆ ಅಲ್ಲ ಅಂತ ಹೇಳಿಬಿಟ್ಟು. ಚಿನ್ನು ಹತ್ರ ಡಾನ್ಸ್ ಮಾಡು ಅಂದರೆ ಅವನು ಮಾಡೋದೇ ಇಲ್ಲ ಬೇರೆಯವ್ರ ಎದುರಿಗೆ. ಚಿಂಟು ಸ್ವಲ್ಪ ಒಂದು ನಾಚಿಕೆ ಬಿಟ್ಟು ಇವಾಗ ಡಾನ್ಸ್ ಮಾಡ್ತಾ ಇದ್ದಾನೆ. ಮುಂದಕ್ಕೆ ನೋಡಬೇಕು ಇದೇ ಥರ ಮಾಡ್ತಾನ ಏನೋ ಅಂತ ಗೊತ್ತಿಲ್ಲ.
ಹಾಗೆಯೇ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಸಂಜೆ ಆಯಿತು, ಮಕ್ಕಳನ್ನೆಲ್ಲ ಸ್ನಾನ ಮಾಡಿಸೋದು, ತಿನ್ನಿಸೋದು, ಮಲಗಿಸೋದು, ಈ ಕೆಲಸದಲ್ಲೇ ಮುಳುಗೋಗ್ಬಿಡ್ತೀವಿ ನಾವು. ಹಾಗಾಗಿ ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೆಲ್ಲರನ್ನು ಭೇಟಿ ಆಗ್ತೀನಿ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಾ ಇರೋರಿಗೆ ತುಂಬ ಧನ್ಯವಾದಗಳು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.